ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು.
ಸರ್, ಈಗ ಜೈನ ಮುನಿಗಳು ಮೊನ್ನೆ ಕಣ್ಣೀರು ಹಾಕಿದ್ದಾರೆ ಸರ್. ಹುಬ್ಳಿ ವರೂರದಲ್ಲಿ ಗುಣಧರ್ ನಂದಿ ಮಹಾರಾಜರು ನಾವು ನಿಗಮ ಮಂಡಳಿ ಕೊಟ್ಟಿಲ್ಲ, ನಮ್ಮದು ಮತದಾನ ಕಡಿಮೆ ಇದೆ ಅಂತೇಳಿ ಸರ್ಕಾರ ನೀವು ಕೂಡ ಧ್ವನಿ ಎತ್ತಿದ್ರಿ. ಮುಂದಿನ ದಿನಮಾನಗಳಲ್ಲಿ ಜೂನ್ 8ಕ್ಕೆ
ನೋಡಿ, ಅವರು ಕಣ್ಣೀರು ಎತ್ತಿದ್ದು ಮಾಡಿದ್ದು ನನಗೆ ಗೊತ್ತಿಲ್ಲ. ನಾನು ಅವ್ರಿಗೆ ಫೋನ್ ಮಾಡಿದ್ದೀನಿ. ಅತ್ಯಂತ ಸಂತೋಷದಿಂದ ಮೊನ್ನೆ ನಡೆದಿರ್ತಕ್ಕಂಥ ಅಧಿವೇಶನದಲ್ಲಿ ಜೈನ ಸಮುದಾಯದ ಬಗ್ಗೆ ಮಾತಾಡಿರ್ತಕ್ಕಂಥದ್ದು ಇರ್ಬೋದು ಮತ್ತು ಸಸ್ಯಾಹಾರಿ ಅವರಿಗೆ ವಸತಿ ನಿಲಯಗಳನ್ನು ಸ್ಥಾಪನೆ ಮಾಡಲಿಕ್ಕೆ ಈಗಾಗಲೇ ಕ್ರಮ ತಗೊಂಡಿದ್ದೀವಿ, ಅದನ್ನು ಪ್ರಾರಂಭ ಕೂಡ ಮಾಡಿದ್ದೀವಿ. ಆದ್ದರಿಂದ ಅತ್ಯಂತ ಸಂತೋಷಭರಿತವಾಗಿ ಅವರು ಅನೇಕ ಅವರ ಶಿಷ್ಯ ಬಳಗವನ್ನು ಕಳಿಸಿ ನನಗೆ ಮತ್ತು ಜಮೀರ್ ಅಹ್ಮದ್ ಖಾನ್ ಅವರಿಗೆ ಅವರು ಬಂದು ಅಭಿನಂದನೆ ಹೇಳೋದ್ರ ಜೊತೆಗೆ ಸತ್ಕಾರ ಮಾಡಿ ಹೋಗಿದ್ದಾರೆ. ಅದು ನಿಮ್ಮ ತಪ್ಪ ಕಲ್ಪನೆ ಇರಬೇಕು ಅಥವಾ ತಪ್ಪ ಮಾಹಿತಿ ನಿಮಗೆ ಬಂದಿರಬಹುದು.
ಇಲ್ಲ ಸರ್, ಆತ ಕಣ್ಣೀರು ಹಾಕಿದ್ದಾರೆ. ಒಂದು ವೇಳೆ ಆಗಲಿಲ್ಲ ಅಂದ್ರೆ
ಯಾವುದೇ ಕಾರಣಕ್ಕೂ ಕೂಡ ಕಣ್ಣೀರು ಹಾಕುವಂಥ ಸಂದರ್ಭ ಬಂದೇ ಇಲ್ಲ ಮತ್ತು ಬರುವುದಿಲ್ಲ.
ಸರ್, ನಿಗಮ ಮಂಡಳಿ ಆಗಲಿಲ್ಲ ಅಂದ್ರೆ ಸಲ್ಲೇಖನ ವೃತ್ತ ತಗೋತೀವಿ ಅಂತ ಹೇಳಿ ಹೇಳಿದ್ದಾರೆ ಸರ್.
ನಾನು ಮಾತಾಡಿದ್ದೀನಿ, ಅವರು ನಾವು ಏನು ಮಾತಾಡಿದ್ದು ನಮಗೆ ಗೊತ್ತಿದೆ. ಅನಾವಶ್ಯಕವಾಗಿ ಇಂಥ ಅದ್ಭುತವಾಗಿರ್ತಕ್ಕಂಥ ಸುದ್ದಿಗಳನ್ನು ಹಾರಾಡಕ್ಕೆ ಬಿಡಕ್ಕೆ ಹೋಗಬೇಡ್ರಿ.
ಸರ್, ರಾಜಣ್ಣ ಅವ್ರ ಮೇಲೆ ಹನಿ ಟ್ರ್ಯಾಪ್.
ಅದು ರಾಜಣ್ಣವರು ಈಗಾಗಲೇ ಹೇಳಿದ್ದಾರೆ, ಅವರು ಮುಂದಿನ ದಿನಮಾನದಲ್ಲಿ ತನಿಖೆ ಮಾಡಿಸ್ಲಿಕ್ಕೆ ಗೃಹ ಸಚಿವರಿಗೆ ಬರಿತೀನಿ ಅಂತ ಹೇಳಿದ್ದಾರೆ. ಗೃಹ ಸಚಿವರು ತನಿಖೆ ಮಾಡಿಸ್ತಾರೆ, ತನಿಖೆ ಬರಲಿ, ತನಿಖೆ ಬಂದಮೇಲೆ ಪ್ರತಿಕ್ರಿಯೆ ಕೊಡೋಣ. ಇನ್ನು ಹೊಸದೇನಿದೆ?
ಸರ್, ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗ್ತದೆ ಅಂತ ನಿಮ್ಮ ಶಾಸಕರು ಮಾತಾಡ್ತಾ ಇದ್ದಾರೆ ಸದನದಲ್ಲಿ. ಅದಕ್ಕೆ ಉತ್ತರ ಕರ್ನಾಟಕ ಗುರುಮೆಟ್ಕಲ್ ಶಾಸಕರು, ಗುರುಮೆಟ್ಕಲ್ ಶಾಸಕ
ಯಾರು ಮಾತಾಡಿದರು? ಗುರುಮೆಟ್ಟಿಕಲ್ ಶಾಸಕ JDS ನಾವು ಗೊತ್ತಿರಲಿಲ್ಲ ನನಗೆ.
ಮಾತಾಡಿದ್ದಾರೆ.
JDS ಅವ್ರು ನಮಗೆ ಈ ಸರ್ಕಾರ ಹೊಗಳಕ್ಕಾಕತ್ತೆ, ಟೀಕೆನ ಮಾಡಬೇಕು. ವಿರೋಧ ಪಕ್ಷದವರು ಅವ್ರ ಧರ್ಮ ಅದು.
ಸರ್, ಇಲ್ಲಿ.
ಏನಪ್ಪ?